ಕರ್ನಾಟಕದಲ್ಲಿ ಇತ್ತೀಚೆಗೆ ಕೆಲವು ಮಂತ್ರಿಗಳು, ಕಾಂಗ್ರೆಸ್ನವರು ಆರ್ ಎಸ್ ಎಸ್ಸಿನ ಸಂಬಂಧಪಟ್ಟ ಹಾಗೆ ಅವಹೇಳನಕಾರಿ ಮಾತನ್ನು ಮಾತನಾಡ್ತಾ ಇದ್ದಾರೆ. ಆರ್ ಎಸ್ ಎಸ್ಗೆ ನೂರು ವರ್ಷ ಆಯಿತು. ನೂರು ವರ್ಷದಿಂದ ನಿರಂತರವಾಗಿ ಬೆಳೀತಾನೇ ಇದೆ ಮತ್ತು ಇವತ್ತಿಗೂ ಜೀವಂತವಾಗಿದೆ. ಆರ್ ಎಸ್ ಎಸ್ ಅನ್ನುವಂಥದ್ದು ಒಂದು ಸಂಸ್ಥೆ ಅಲ್ಲ, ಒಂದು ಸಿದ್ಧಾಂತ. ದೇಶಭಕ್ತಿ ಅನ್ನುವಂಥದ್ದೇ ಅದರ ಗುಣ. ದೇಶ, ಧರ್ಮ, ಸಂಸ್ಕೃತಿ, ಸಂಪ್ರದಾಯವನ್ನು ಉಳಿಸುವಂಥ, ಬೆಳೆಸುವಂಥ ಒಂದು ಶ್ರೇಷ್ಠವಂತ ವಿಚಾರಧಾರೆ ಆರ್ ಎಸ್ ಎಸ್ ಇಂದು. ಹಾಗಾಗಿ ನೂರು ವರ್ಷ ನಿರಂತರವಾಗಿ ಬೆಳೀತಾ ಇರುವಂಥದ್ದು, ಉಳಿಸ್ತಾ ಇರುವಂಥದ್ದು. ಸೊ ಆರ್ ಎಸ್ ಎಸ್ಸಿನ ಬಗ್ಗೆ ಹೊರಗಡೆಯಿಂದ ಮಾತನಾಡೋಕ್ಕಿಂತ ಒಂದು ಬಾರಿ ಒಳಗಡೆ ಬನ್ನಿ, ಒಂದು ಸ್ವಲ್ಪ ಅದರ ಅಧ್ಯಯನ ಮಾಡಿ, ಅದರ ವ್ಯಕ್ತಿಗಳ ಬಗ್ಗೆ ಚರ್ಚೆ ಮಾಡಿ, ಆಮೇಲೆ ನೀವು ಅದರ ಸಂಬಂಧಪಟ್ಟಾಗ ಮಾತನಾಡಬೇಕು. ಪ್ರಿಯಾಂಕಾ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಬ್ಯಾನ್ ಮಾಡ್ತೀನಿ, ನಮ್ಮ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದರೆ ಮೊದಲೇ ಕೆಲಸ ನಾವು ಆರ್ ಎಸ್ ಎಸ್ ಅನ್ನು ಬ್ಯಾನ್ ಮಾಡ್ತೀವಿ ಅಂತೇಳಿ. ಸ್ವಾಮಿ, ನೀವು ಏನು ಮಾತಾಡ್ತಾ ಇದ್ದೀರಿ ಅಂತನ್ನುವಂಥದ್ದು ನಿಮಗೆ ಸ್ವಲ್ಪ ಪ್ರಜ್ಞೆ ಇರಬೇಕು. ನಿಮಗೆ ತಾಕತ್ತಿದ್ರೆ R S S ban ಮಾಡಿ ತೋರಿಸಿ. ಮೊದಲೇದು, ಇನ್ನು ಜನ್ಮದಲ್ಲೂ ಕೂಡ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬರೋಲ್ಲ. ಸೊ ನೀವು ಬ್ಯಾನ್ ಮಾಡಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ಕಾಂಗ್ರೆಸ್ ಇದೆ, ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಇದೆ. ಆಯ್ತು, ಕರ್ನಾಟಕದಲ್ಲಿರುವಂಥ ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಲಿ ನೋಡೋಣ. ನಿಮ್ಮ ನಾಲಿಗೆ, ನಿಮ್ಮ ನಿಮಗೆ ನಿಜವಾಗಿಯೂ ಈ ದೇಶದ ಬಗ್ಗೆ ಕಳಕಳಿ ಇದ್ರೆ ಇವತ್ತು ಈ ಹೇಳಿಕೆಯನ್ನ ವಾಪಸ್ ತಗೊಳ್ಬೇಕು. ದೇಶಭಕ್ತ ಲಕ್ಷಾಂತರ ಕೋಟ್ಯಾಂತರ ಜನ ಇವತ್ತು ಈ ದೇಶದಲ್ಲಿ ಹಿಂದೂ ಹಿಂದೂ ಒಟ್ಟಾಗಿ ಏಕತೆ ಸಮಾನತೆ ಬೀರುವಂಥ ಸಿದ್ಧಾಂತವನ್ನು ಬ್ಯಾನ್ ಮಾಡ್ತೀನಿ ಅಂತನ್ನುವಂಥವ್ರು, ನೀವು ಅಂಬೇಡ್ಕರ್ ಬ್ಯಾನ್ ಮಾಡಿದ ಹಾಗೆ, ಸಂವಿಧಾನ ಬ್ಯಾನ್ ಮಾಡಿದ ಹಾಗೆ, ಸ್ವಾತಂತ್ರ್ಯವನ್ನು ಬ್ಯಾನ್ ಮಾಡಿದ ಹಾಗೆ. ಸೊ ಇದನ್ನು ಅರ್ಥ ಮಾಡಿಕೊಂಡು ಕಾಂಗ್ರೆಸ್ನವರಾಗಲಿ ಅಥವಾ ಪ್ರಿಯಾಂಕ್ ಖರ್ಗೆ ಅವರಾಗಲಿ ನೀವು ಮಾತನಾಡಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನೀವು ಬ್ಯಾನೇ ಮಾಡೋದಾದರೆ ಇಸ್ ಬೇಕಾದಷ್ಟು ಇಸ್ಲಾಮಿಕ ಸಂಸ್ಥೆಗಳು ಈ ಕರ್ನಾ ಈ ದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾವೆ, ಕರ್ನಾಟಕದಲ್ಲೂ ಕೆಲಸ ಮಾಡ್ತಾ ಇದೆ. ಎಸ್ ಡಿ ಪಿ ಐ ಸಂಘಟನೆ ಇವತ್ತು ಒಂದು ಪಕ್ಷ, ದೇಶದ್ರೋಹಿ ಪಕ್ಷ ಅದು. ಅದನ್ನು ಬ್ಯಾನ್ ಮಾಡಿ ನೋಡೋಣ, ತಾಕತ್ತಿದೆಯಾ ನಿಮಗೆ? ಸೊ ಏನೇನೋ ಮಾತನಾಡುವಂಥ ಪ್ರಕ್ರಿಯೆಕ್ಕಿಂತ ಮುಂಚೆ ನೂರು ಸಲ ಯೋಚನೆ ಮಾಡಿ. ಮುಸ್ಲಿಂ ಓಟಿಗೋಸ್ಕರ ಇವತ್ತು ಇನ್ನು ಯಾರನ್ನೋ ಪ್ಲೀಸ್ ಮಾಡೋಗೋಸ್ಕರ ಈ ರೀತಿ ಹೇಳಿಕೆ ಕೊಡುವಂತಹದ್ದು ನಿಮಗೆ ಶೋಭಿಸುವುದಿಲ್ಲ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ವಾಪಸ್ ತಗೊಳ್ಬೇಕು ನಿಮ್ಮ ಹೇಳಿಕೆಯನ್ನು ಅಂತನ್ನುವಂಥ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.